ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹುಬ್ಬಳ್ಳಿಗೆ ಆಗಮಿಸಿದ ವಿಶ್ವಕರ್ಮರ ನಾಯಕರಾದ ಕೆಪಿ ನಂಜುಂಡಿಯವರನ್ನು ಧಾರವಾಡ ಜಿಲ್ಲಾ ವಿಶ್ವಕರ್ಮರು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಜಾತಿ ಗಣತಿಯಲ್ಲಿ ಏನೆಂದು ಹೆಸರಿಸಬೇಕು ಎಂದು ಕೆಪಿ ನಂಜುಂಡಿಯವರು ವಿವರಿಸಿದರು.
ಪ್ರಿಂಟ್ ಆಗಿ ಬರೋದೇ ವಿಶ್ವಕರ್ಮ ಅಂತ, ಹಿಂದೂ ವಿಶ್ವಕರ್ಮ ಅಂತ ಬರಲ್ಲ. ನೀವ್ ಯಾಕೆ ಕೆತ್ತೀರ ಅದನ್ನ ಹೋಗಿ? ವಿಶ್ವಕರ್ಮ ಅಂತ ಹೇಳಿ. ಯಾವ ಏನ್ ಕೆಲಸ ಮಾಡ್ತೀರಪ್ಪ ನಿಮ್ಗೆ ಗೊತ್ತಿಲ್ಲ ಅನ್ಕೊಳ್ಳಿ. ಪಾಂಚಾಲ ಇವಾಗ ಬಡಿಗೆ ಇರ್ತೀರ ನೀವು. ನೀವು ಬಡಿಗೆಯರ್ ಅಂದ್ರೆ ಅವ್ನು ಬಡಿಗೆರ್ ಅಂತ ಇದೆ. ಅಕಸ್ಮಾತ್ ಬಡಿಗೆಯರನ್ನ ಹೆಸರು ಬಂದಿಲ್ಲ ಅನ್ಕೊಳ್ಳಿ ನಿಮ್ಗೆ, ಸುಮ್ನೆ ಬರುತ್ತೆ, ಬಂದಿಲ್ಲ ಅನ್ಕೊಳ್ಳಿ, ನಾನು ಮರ್ಕೆಲ್ಸ ಮಾಡ್ತೀನಿ ಅಂತ ಹೇಳ್ಕೊಳ್ಳಿ, ಅವನೇ ಒಂದು ಟಿಕ್ ಹಾಕ್ತಾನೆ ನಮ್ಗೆ. ಏನ್ ಹಾಕಿದ್ರು 48 ಒಳಗಡೆ ಹಾಕ್ತಾನೆ. ಅಲ್ಲಿ ಸೇರ್ಕೊಂಡ್ರೆ ಬಿಡಿ. ಇವತ್ತು ಬಡಿಗೆರಾಗಿದ್ದೀರಾ, ನಾಳೆ ಚಿನ್ನ ಬೆಳ್ಳಿ ಕೆಲಸ ಮಾಡಿದ್ರು ತಪ್ಪಿಲ್ಲ. ನಮ್ಮ ತಾತ ಮರ ಕೆಲಸ ಮಾಡ್ತಾ ಇದ್ದ, ನಮ್ಮ ತಾತ ಕಬ್ಬಿನ ಕೆಲಸ ಮಾಡ್ತಾ ಇದ್ದ, ನಮ್ಮ ಅಪ್ಪ ಚಿನ್ನದ ಕೆಲಸ ಮಾಡ್ತಾ ಇದ್ದಾನೆ. ನನಗೆ ಗೊತ್ತಿರೋಲ್ಲ ಮರ ಕೆಲಸ ಮಾಡ್ತಾರೆ. ಏನಿಲ್ಲ, ಐದು ಸುತ್ತ ಅದು ಒಂದೇ. ಅದು ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ.